ಮಹಿಳೆಯರಿಗೂ ಮಹನೀಯರಿಗೂ ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರು, ಅಂದರೆ ರೀಜನಲ್ ಆಫೀಸಲ್ಲಿ ನಮ್ಮ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ಕಾರ್ತಿಕ್ ಅವರು, ಹಾಗೆ ನನ್ನ ಸಹಪಾಠಿಯಾದ ಜನ ಅವರು ಹಾಗೂ ಹೆಡ್ ಆಫೀಸಲ್ಲಿದ್ದಾರೆ. ಸೊ ಇವಾಗ 118 ವರ್ಷ. ಸೊ ನಮ್ಮ ಕೆನರಾ ಬ್ಯಾಂಕು ಸುಮಾರು 9700 ಬ್ರಾಂಚಸ್ ಇದೆ. ಸೊ ಅದರಲ್ಲಿ 4000 ಪ್ಲಸ್ ಗ್ರಾಮಾಂತರ ಬ್ರಾಂಚ್ಗಳೇ ಇದೆ, ರೂರಲ್ ಬ್ರಾಂಚಸ್ ಅಂತ ಇದೆ. ಸೊ ರೂರಲ್ ಬ್ಯಾಂಕ್ಸ್ ಕೂಡ ಇದೆ ನಮ್ಮದು. ಸೊ ಅದರಲ್ಲಿ ನಮ್ಮದು ಒಂದು ಹುಬ್ಬಳ್ಳಿ ಸರ್ಕಲ್, ಹುಬ್ಬಳ್ಳಿ ಸರ್ಕಲ್ ಅಲ್ಲಿ ನಮ್ಮದು 386 ಬ್ರಾಂಚ್ಗಳಿದೆ. ಅದರಲ್ಲಿ 157. ನಮ್ಮ ಬ್ಯಾಂಕಲ್ಲಿ ಇಲ್ಲಿ ಚಿಕ್ಕೋಡಿ ಅಂತ ಒಂದು ರೀಜನ್ ಇದೆ. ಸೊ ಅದರಲ್ಲಿ ಹುಕ್ಕೇರಿ ಅನ್ನೋ ಬ್ರಾಂಚ್ ಇಲ್ಲಿದೆ. ಸೊ ಎಲ್ಲ ನೀವೆಲ್ಲ ಹುಕ್ಕೇರಿ, ಇದು ಹುಕ್ಕೇರಿ ಗ್ರಾಮಾಂತರ ಜನಗಳಲ್ವಾ? ಸೊ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಸೊ ಇಷ್ಟೊಂದು ಜನ ಬಂದಿದ್ದೀರಾ. ನನಗೆ ಇವತ್ತು ಬೆಳಗ್ಗೆನೆ ಹೇಳಿದ್ರು, ಮೇಡಮ್ ಹೆಡ್ ಆಫೀಸ್ ಮೇಡಮ್ ಬರಬೇಕಾಗಿತ್ತು. ಸೊ ಅವ್ರ ಕಾರಣಾಂತರಗಳಿಂದ ಬರಕ್ಕಾಗಿಲ್ಲ. ಸೊ ನನಗೆ ಬೆಳಗ್ಗೆ ಹೇಳಿದ್ರು, ಮೇಡಮ್ ಒಬ್ರು ಇದು ಸ್ವಸಹಾಯ ಸಂಘಗಳು ಬರ್ತಾರೆ, ಸ್ವಲ್ಪ ಮಹಿಳೆಯರು ಬರ್ತಾರೆ, ಸೊ ನೀವು ಬಂದು ಅಲ್ಲಿ ಬರಬೇಕು ಅಂತ ಹೇಳಿದ್ರು. ಸೊ ನಾನು ಇಲ್ಲಿ ನೋಡಿದ್ರೆ ಇಲ್ಲಿ ಇಷ್ಟೊಂದು ಜನ ಇದ್ದೀರಾ, ಎಲ್ಲ ರೈತರು ಕೂಡ ಇದ್ದೀರಾ ಇಲ್ಲಿ. ಎಷ್ಟೊಂದು ಸಂಭ್ರಮ ಸಡಗರ ಹಾಗೂ ಈ ಆದರದ ಸ್ವಾಗತ. ಸೊ ನಾನು ನಿಜವಾಗ್ಲೂ ಇಷ್ಟೊಂದೆಲ್ಲ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ತುಂಬಾ ತುಂಬಾ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಎಲ್ಲರಿಗೂ. ಸೊ ಕೆನರಾ ಬ್ಯಾಂಕ್ ಅಂದ್ರೆ ಎಲ್ರಿಗೂ ಗೊತ್ತಿರುತ್ತೆ. ಸೊ ಮೇ ಬಿ ಇದು ಸಿಂಡಿಕೇಟ್ ಬ್ಯಾಂಕ್ ಆಗಿರಬಹುದು. ಇಲ್ಲಿ ಸಿಂಡಿಕೇಟ್ ಬ್ಯಾಂಕ್ ಮುಂಚೆ ಇತ್ತೇನೋ ಅಲ್ವಾ ಇಲ್ಲಿ? ಹಾ, ಸೊ ಮುಂಚೆ ಇದ್ದಿದ್ದು, ಇವಾಗ ಅದು ಕೆನರಾ ಬ್ಯಾಂಕ್ ಜೊತೆ ಮರ್ಜ್ ಆಗಿದೆ, ಅಂದ್ರೆ ಅದ್ರ ಜೊತೆ ಕೂಡ್ಕೊಂಡಿದೆ. ಸೊ ಆ ಬ್ರಾಂಚಸ್ ಅವ್ರದ್ದು ನಮ್ಮ ಬ್ರಾಂಚಸ್ ಅದು ಅದಾಗ್ಲೇ ಆಗಿ ಯಾವಾಗಲೇ ಇವಾಗ 5 ವರ್ಷ ಆಗುತ್ತೆ. ಸೊ ಅದರಿಂದ ನಾವು ದೊಡ್ಡ ಮೊತ್ತ ಆಗಿದೆ ಇವಾಗ. ಸೊ ಇಲ್ಲಿ ನಮ್ಮ ಆರ್ಥಿಕ ಸುಧಾರಣೆಗಾಗಿ ಎಷ್ಟೊಂದು ಸ್ಕೀಮ್ಸ್ ಎಲ್ಲ ನಮ್ಮ ಪ್ರಧಾನಮಂತ್ರಿಗಳು ಹಮ್ಮಿಕೊಂಡಿದ್ದಾರೆ. ಸೊ ಅದರಲ್ಲಿ ರೈತರಿಗಾಗ್ಲಿ, ಏನು ಯಾವ ರೈತರಿಗೆ ಏನು ಕೃಷಿ ಸಾಲ ಆಗಲಿ, ಇಲ್ಲ ಫಾರ್ಮ್ ಡೆವಲಪ್ಮೆಂಟ್ ಲೋನ್ ಆಗಲಿ, ಇಲ್ಲ ಡೈರಿಗಾಗ್ಲಿ, ಆಮೇಲೆ ಕೃಷಿಯೇತರ ಸಾಲಗಳು, ಅದು ಹೇಳಿದ್ರು ಮಂಜುನಾಥ್ ಅವರು. ಸೊ ಆ ತರ ಸಾಲಗಳು ನೀವು ಏನ್ ಬೇಕು ಅಂತ ಹೇಳಿ ಬನ್ನಿ ನಮ್ಮ ಹತ್ರ ಅಷ್ಟೇ. ನಾವು ನಿಮಗೆ ಹೇಗೆ ಅದು ಯಾವ ಸಾಲದ ರೂಪದಲ್ಲಿ ಕೊಡ್ಬೋದು ಅಂತ ನಾವು ನಿಮ್ಗೆ ಹೇಳ್ಬೋದು. ಹಾಗೆ ಇದು ಸ್ವಸಹಾಯ ಸಂಘಗಳು ಅದಂತೂ ನಿಜವಾಗಿ ಪಡ್ಕೊಂಡು, ಸೊ ಅದನ್ನ ಮರುಪಾವತಿ ಮಾಡಿ ಹೆಚ್ಚು ಹೆಚ್ಚು ಸಾಲಗಳನ್ನು ತಗೊಳ್ಳಿ ಅಂತ ನಾನು ನಿಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತೇನೆ. ಅಂದ್ರೆ ಇವಾಗ ಮಿನಿಮಮ್ ಅಂದ್ರೆ ನೀವು ಸೇವಿಂಗ್ಸ್ ಸೇವಿಂಗ್ಸ್ ಮಾಡ್ಕೋಬೇಕು, ಒಂದು 6 ತಿಂಗಳು ಸೇವಿಂಗ್ಸ್ ಮಾಡ್ಕೋಬೇಕು. ಅದರಲ್ಲಿ ಮಿನಿಮಮ್ 6 ತಿಂಗಳು ಸೇವಿಂಗ್ಸ್ಗೆ ನಾವು 1.5 ಲಕ್ಷ ಫಸ್ಟ್ ಕೊಡ್ತೇವೆ. ಸೊ 1.5 ಲಕ್ಷ ನೀವು ಹೇಗೆ ಅದು ರಿಕವರಿ ಬರುತ್ತೋ, ನಿಮಗೆ ಒಂದು ವರ್ಷ ಆಗಲಿ, 2 ವರ್ಷ ಆಗಲಿ, ಎಷ್ಟು ಬೇಗ ಅದು ನೀವು ಸಾಲ ಮರುಪಾವತಿ ಮಾಡಿ ಮತ್ತೆ ಸಾಲ ತಗೊಂಡು ನಿಮ್ಮ ಅಭಿವೃದ್ಧಿಗೋಸ್ಕರ ನೀವು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಇವಾಗ ಬೇರೆ ನಮ್ದು ಸ್ಕೀಮ್ಸ್ ಎಲ್ಲ ನೀವು ಹೇಳಿದ್ರಿ. ಇಲ್ಲೆಲ್ಲ ಎಜುಕೇಶನ್ ಲೋನ್ಸ್ ಅಂದ್ರೆ ನಿಮ್ಮ ಮಕ್ಕಳಿಗೋಸ್ಕರ, ವಿದ್ಯಾಭ್ಯಾಸಕ್ಕೋಸ್ಕರ ಸಾಲ ಕೊಡ್ತೀವಿ, ನೀವು ಮನೆ ಕಟ್ಲಿಕ್ಕೆ ಸಾಲ ಕೊಡ್ತೀವಿ, ನೀವು ಕಾರ್ ಕೊಡ್ಲಿಕ್ಕೆ, ಹಾಗೆ ಸ್ಕೂಟರ್ ಕೊಡ್ಲಿಕ್ಕೆ, ಏನ್ ಬೇಕಾದ್ರೂ ನಾವು ಸಾಲ ಕೊಡ್ತೀವಿ. ಸೊ ಏನಂದ್ರೆ ಅದು ಕೆಲವು ಈ ಮನೆ ಸಾಲ ಆಗಲಿ, ರೈತರ ಸಾಲ ಆಗಲಿ, ಅದು ಸ್ವಲ್ಪ ಇನ್ನೂ ನಿಮಗೆ ಹೆಚ್ಚು ಬೇಕು ಅಂದ್ರೆ 30,000 ರೂಪಾಯಿ ಇಡಬೇಕು. 30,000 ರೂಪಾಯಿ ಇಟ್ಟರೆ 5 ಲಕ್ಷ ಇನ್ಶೂರೆನ್ಸ್ ಕವರ್ ಮಾಡ್ತೀವಿ. ಸೊ ಹಾಗೆ 1 ಲಕ್ಷ ಇಟ್ಟರೆ ಅದು 10 ಲಕ್ಷದವರೆಗೂ ನಿಮ್ಗೆ ಏನಾದರೂ ಹಾಸ್ಪಿಟಲ್ ಚಾರ್ಜಸ್ ಏನಾದರೂ, ಏನೋ ಆಗೋದು ಬೇಡ ಯಾರಿಗೂ, ಬಟ್ ಆದ್ರೂ ನಾವು ಇನ್ಶೂರೆನ್ಸ್ ಯಾಕೆ ತಗೋತೀವಿ? ಸೊ ನಮಗೆ ಏನಾದರೂ ಆದ್ರೆ ಅಂತ ನಾವು ಒಂದು ಸುರಕ್ಷತೆಗೋಸ್ಕರ ನಾವು ತಗೋತೀವಿ. ಸೊ ಅಕಸ್ಮಾತ್ ನಮ್ಗೆ ಏನಾದರೂ ಆದ್ರೂ ಕೂಡ ನಮ್ಮ ಇವ್ರಿಗೆ ಏನು ಸಂಸಾರಕ್ಕೋಸ್ಕರ ಅದು 2 ಲಕ್ಷ ವಾಪಸ್ ಬರುತ್ತೆ ನಮ್ಗೆ. ಹಾಗೆ ಒಂದು 20 ರೂಪಾಯಿ 20 ರೂಪಾಯಿ ಕಟ್ಟಿದ್ರೆ ನಮಗೆ ಏನಾದ್ರೂ ಆಕ್ಸಿಡೆಂಟ್ ಆದ್ರೆ ಅದು ನಮಗೆ 2 ಲಕ್ಷ ಬರುತ್ತೆ. ಸೊ ಆ ಥರ ಯೋಜನೆಗಳೆಲ್ಲ ಇದೆ. ಅದೆಲ್ಲ ಹೆಚ್ಚು ಹೆಚ್ಚು ಉಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೊ ನಿಮ್ಗೆ ಏನಾದ್ರೂ ಇಲ್ಲೂ ರೈತರಿಗೂ ಅಷ್ಟೇ. ಸೊ ಅನ್ನದಾತೋ ಸುಖಿ ಭವ. ಎಲ್ಲರೂ ನೀವು ಸುಖವಾಗಿರ್ಬೇಕು, ಸಂತೋಷವಾಗಿರ್ಬೇಕು. ಸೊ ಆದ್ರಿಂದ ನೀವು ಹೆಚ್ಚು ಹೆಚ್ಚು ಬ್ಯಾಂಕ್ ಸೌಲಭ್ಯಗಳನ್ನು ಉಪಯೋಗಿಸ್ಕೊಂಡು ಮುಂದೆ ಬನ್ನಿ, ಆರ್ಥಿಕವಾಗಿ ಸುಧಾರಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಭಾರತ ಎಲ್ಲರಿಗೂ ಎಲ್ಲರನ್ನೂ ಮುಂದೆ ತರಲಿ. ನೀವೆಲ್ಲ ಮುಂದೆ ಬಂದ್ರೆ ಭಾರತ ಒಂದು ಡೆವಲಪ್ಡ್ ಕಂಟ್ರಿ ಆಗುತ್ತೆ. So it is under the developing, ಅಂದ್ರೆ ಡೆವಲಪ್ ಆಗ್ತಾ ಇದೆ ಇವಾಗ. ಸೊ ಒಂದು ಇವಾಗ ಅಮೆರಿಕ ಅಮೆರಿಕ ಎಲ್ಲ ಇದೆಯಲ್ವಾ, ಅಮೆರಿಕ, ಇಂಗ್ಲೆಂಡ್ ಎಲ್ಲ, ಅದೆಲ್ಲ ಅವಾಗಲೇ ಡೆವಲಪ್ ಆಗ್ಬಿಟ್ಟಿದೆ.
ಇನ್ನು ಮುಂದೆ ಮಕ್ಕಳಿಂದ ಪ್ರಾರ್ಥನೆ. ದಯವಿಟ್ಟು ಮಕ್ಕಳು ಸ್ಟೇಜ್ ಮೇಲೆ ಬಂದು. ಹಲೋ.
2020 में सिंडिकेट बैंक के साथ मर्ज होके बड़ा बैंक, इंडिया का टॉप 5 बैंक में आया है। अभी हमारा टोटल 23,59,000 करोड़ बिजनेस हो चुका है। टोटल कैनरा बैंक में 9,000 से ऊपर शाखाएं हैं हमारी। उस शाखाओं को संचालित करने के लिए है। यहाँ पे हम लोग मैक्सिमम एग्रीकल्चर फाइनेंस ही किया है हमने। टोटल हमारा बिजनेस 5,102 करोड़ है, 125 करोड़ है, जिसमें एडवांस से हमने ऋण ज़्यादा दिया है, लोन ज़्यादा दिया है आप लोगों को। टोटल हमारा 2,700 करोड़ का लोन है, जिसमें 1,200 करोड़ करीब एग्रीकल्चर फाइनेंस है। तो एग्रीकल्चर कृषि, आप लोग कृषि से जुड़े हुए हैं, आप लोग हम सभी के अन्नदाता हैं।